ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಸೈಟ್ ಖರೀದಿ ಯೋಚನೆಯಲ್ಲಿರುವವರು ಈ ಸ್ಟೋರಿ ನೋಡಲೇಬೇಕು. ಯಾಕೆ ಅಂದರೆ ಕೋಟಿ ಅಧಿಕ ಹಣ ನೀಡಿ ಎಲ್ಲೊಬ್ಬರು ಸೈಟ್ ಖರೀದಿಸಿ ಈಗ ಪೊಲೀಸ್ ಠಾಣೆ, ಕೋರ್ಟ್ ಕಚೇರಿ ಅಲಿಯುವ ಸ್ಥಿತಿ ಬಂದಿದೆ. ಹೌದು, ಹುಬ್ಬಳ್ಳಿಯ ಕುಸಗಲ್ ರೋಡನ್ ಹೊಸ ಬಾದಾಮಿ ನಗರದ ಮೂರುಗುಂಟೆ ಜಾಗ ವಂಚಕ ಟೀಮ್ ಅನ್ನು ನಂಬಿ ಬಿಸ್ನೆಸ್ ಮ್ಯಾನ್ ಶರಣ ಬಸವೇಶ ಎಂಬುವರು ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರರಂದು ಒಂದು ಕೋಟಿ ನಲವತ್ತೇಳು ಲಕ್ಷ ರೂಪಾಯಿಗೆ ವ್ಯವಹಾರ ಮುಗಿಸಿ ಖರೀದಿ ಮಾಡಿದ್ರು. ಈ ಸೈಟ್ ಸಬ್ ರಿಜಿಸ್ಟರ್ನಲ್ಲಿ ನೋಂದಣಿ ಮಾಡುವ ವೇಳೆ ವಂಚಕ ಟೀಮ್ ತೊಂಬತ್ಮೂರು ಲಕ್ಷ ಹಣ ಪಡೆದುಕೊಂಡಿತ್ತು. ಬಾಕಿ ಅಮೌಂಟ್ ಚೆಕ್ ಪಡೆದುಕೊಂಡಿರುತ್ತಾರೆ. ಆದರೆ ಈ ಸೈಟ್ ಉತ್ತರ ಬರದಿದ್ದಾಗ ಈ ವಂಚಕ ಟೀಮ್ನ ಅಸಲಿ ಮುಖವಾಡ ಖರೀದಿದಾರರಿಗೆ ತಿಳಿಯುತ್ತದೆ. ಕೂಡಲೇ ಎಲ್ಲ ಆಯಾಮ ವಿಚಾರ ಮಾಡಿಕೊಂಡು ಶರಣಬಸವೇಶ್ವರರು ಹುಬ್ಬಳ್ಳಿ ಸೈಬರ್ ಠಾಣೆಗೆ ದೂರು ನೀಡುತ್ತಾರೆ. ಆಗ ವಂಚಕ ಟೀಮ್ನ ರಾಘ ಬಳ್ಳಾರಿ, ಗುತ್ತಿಗೆದಾರ ಹನುಮಕ್ಕನವರ, ಆನಂದ ನಗರದ ಖಾಜಾ, ದತ್ತಾತ್ರೇಯ ಪಾಲನಕರ, ವಿದ್ಯಾ ಪಾಲನಕರ ಸೇರಿ ಆರು ಜನರ ವಿರುದ್ಧ ಎಫ್ಐಆರ್ ದಾಖಲು ಆಗುತ್ತದೆ. ಇನ್ನು ರಾಘ ಬಳ್ಳಾರಿ ಎ ಒನ್ ಆರೋಪಿ, ಸೈಟ್ ಮಾರಾಟ ಮಾಡುವ ಬ್ರೋಕರ್ ಆಗಿ ಕೆಲಸ ಮಾಡಿದ್ದು ಈತನನ್ನೇ ಎ ಒನ್ ಆರೋಪಿ ಮಾಡಲಾಗಿದೆ. ಇನ್ನು ಈ ಸೈಟ್ ವಂಚನೆಯಲ್ಲಿ ಹಲವು ಕೈಗಳಿರುವ ಶಂಕೆ ಇದ್ದು, ಕೆಲವರ ಹೆಸರನ್ನು ಸೈಬರ್ ಪೊಲೀಸರು ಉದ್ದೇಶಪೂರ್ವಕವಾಗಿಯೇ ಮರೆಮಾಚಿದ್ರ ಅನ್ನೋ ಅನುಮಾನ ಈಗ ಹುಟ್ಟಿಕೊಂಡಿದೆ. ಇಲ್ಲಿ ಪ್ರಕರಣದಲ್ಲಿ ಎ ಒನ್ ಆರೋಪಿ ರಾಘ ಹೇಳಿಕೊಂಡಿರುವ ಪ್ರಕಾರ ಸೈಟ್ ನಕಲಿ ದಾಖಲೆ ಸೃಷ್ಟಿ ಮಾಡಿರುವುದು ಸ್ಥಳೀಯ ಬಿಜೆಪಿ ಕಾರ್ಯಕರ್ತರ ಅನೂಪ ಬಿಜವಾಡ ಮಾಡಿದ್ದಾನೆ ಎಂದು ತಿಳಿಸಿದ್ದಾರೆ. ಆದರೆ ಈಗ ಎಫ್ಐಆರ್ ಮಾತ್ರ ಅನೂಪ ಹೆಸರು ಹೊರತುಪಡಿಸಿ ಹಾಕಲಾಗಿದೆ. ನಕಲಿ ದಾಖಲೆ ಸೃಷ್ಟಿಸಿದ ಆರೋಪ ಹೊತ್ತಿರುವ ಅನೂಪ ಮೇಲೆ ಯಾಕೆ ಇನ್ನೂ ಸೈಬರ್ ಪೊಲೀಸರು ಕ್ರಮ ಕೈಗೊಂಡಿಲ್ಲ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ಅಲ್ಲದೆ ಇದೇ ಪ್ರಕರಣದಲ್ಲೀಗ ರಾಘ ಬಳ್ಳಾರಿ ಜೈಲು ಸೇರಿ ಜಾಮೀನಿನ ಮೇಲೆ ಹೊರಬಂದಿದ್ದು, ಈ ಸೈಟ್ ಪ್ರಕರಣದ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಘ ಬಳ್ಳಾರಿಯ ಮೇಲೆ ಅಟ್ಯಾಕ್ ಕೂಡ ನಡೆದಿರುವುದು ಹಲವು ಅನುಮಾನ ಹುಟ್ಟಿಸುತ್ತದೆ. ಈ ಪ್ರಕರಣದ ಕುರಿತು ರಾಘ ಬಳ್ಳಾರಿ ಹೇಳಿರುವುದು ಹೀಗೆ.
ನನ್ನ ಹೆಸರು ರಘು ಬಳ್ಳಾರಿ ಅಂತ. ನಿನ್ನೆ ದಿವಸ ರಾತ್ರಿ ಅನೂಪ್ ಬಿಜವಾಡ ಅನ್ನೋರು ನನಗೆ ಮನೆ ಮಠ ಕರೆದು ನನ್ನ ಮ್ಯಾಗ ಹಲ್ಲೆ ಮಾಡಿರ್ತಾರೆ ರಾತ್ರಿ, ನಿನ್ನೆ ರಾತ್ರಿ. ಅದು ಯಾಕೆ ಅಂತಂತಂತಂದ್ರೆ ಅವರು ಈಗ ಸುಮಾರು ಒಂದು ಮೂರು ತಿಂಗಳ ತಳಗ ಇಲ್ಲಿ ಕೇಶವಾಪುರ ನ್ಯೂ ಬಾದಾಮಿ ನಗರದಾಗ ಒಂದು ಪ್ರಾಪರ್ಟಿನ ಫೇಕ್ ಡಾಕ್ಯುಮೆಂಟ್ ಮಾಡಿ ಸೇಲ್ ಮಾಡಿದ್ದಿರ್ತೈತಿ ಗದಗಿ ಮಠ ಅನ್ನೋರಿಗೆ. ಅವರು ಅದಾಗಿ ಆಗಕ್ಕೆ ಅವರು ಗದಗಿ ಮಠ ಅನ್ನೋರು ಕೇಸ್ ಮಾಡಿರ್ತಾರೆ ಹೋಗಿ ಸೈಬರ್ ಕ್ರೈಮ್ ಸೆನ್ ಸ್ಟೇಷನ್ ಒಳಗೆ ಕೇಸ್ ಆಗಿರ್ತೈತಿ. ಆ ಕೇಸ್ ಆದ ತಕ್ಷಣ ನಾವು ಅವ್ರು ನಾನು ತೊಗೊಂಡೋಗಿ ಎನ್ಕ್ವೈರಿ ಮಾಡ್ತಾರೆ ಆ ಸ್ಟೇಷನ್ದಾಗ. ಎನ್ಕ್ವೈರಿ ಮಾಡಿದ್ಮ್ಯಾಗ ನಾನು ಇಲ್ಲಿ ಓಲೆನ್ಸ್ ಮತ್ತು ಯಾರ್ದಾರು ಅವ್ರ ಹೆಸರು ಹೇಳಲೇಬೇಕಾಗಿತ್ತು. ನಾನು ಹಾಗಾಗಿ ಅನೂಪ್ ಬಿಜವಾಡ್ರ ಹೆಸರು ಹೇಳಿದೆ. ಇವರು ಮಾಡಿಸಿದ್ದು ನಾವು ಮಾಡಿದ್ದು ಅಂತ ಹೇಳಿ ನಾನು ನಾನು ಅದ್ರಾಗ ಬ್ರೋಕರಾಗಿ ವ್ಯಾಪಾರ ಮಾಡಿಸಿದ್ದೆ ಅದನ್ನು. ಹಾಗಾಗಿ ಅವ್ರು ನನ್ನ ಮ್ಯಾಗ ಕಂಪ್ಲೇಂಟ್ ಮಾಡಿದ್ರು. ಹಾಗಾಗಿ ನನ್ನ ಮ್ಯಾಗ ಎಫ್ I R ಆಯಿತು. ನಾನು ಅದ್ರಾಗ ಜೈಲಿಗೂ ಹೋಗಿ ಬಂದೆ.
ಈಗ ಅದ್ರಾಗ ಅವ್ರದ್ದೇನೋ ದುಡ್ಡು ಲಾಸ್ ಆಗೈತೆ ಅಂತೇಳಿ ಈಗ ನಿನ್ನೆ ನನಗೆ ಒಂದು ತಿಂಗಳು ನನ್ನ ಟಾರ್ಚರ್ ಮಾಡ್ಕೊಂಡು ಮಾಡ್ತಾಯಿದ್ರು. ಈಗ ನಿನ್ನೆ ನೋಡ್ರಿ ಏಕಾಏಕಿ ಈ ಥರ ಮಾಡಿ ನನ್ನ ಕರೆದು ನನ್ನ ಮ್ಯಾಗ ಹಲ್ಲೆ ಮಾಡಿದ್ರು. ಅದಕ್ಕೆ ನಾನು ಈಗೇನಂತಂದ್ರೆ ಅದು ಏನದು ಅದ್ರದ್ದು ಡಾಕ್ಯು ಏನಂದ್ರೆ ಅದು ಆ್ಯಕ್ಚುಲಿ ಯಾರೋ ದತ್ತಾತ್ರೇಯ ಪಾಲ್ ನಾಗೇಶ್ ಪಾಲನ್ಕರ್ ಅಂತೇಳಿ, ನಾಗೇಶ್ ಪಾಲ್ ನಾಗೇಶ್ ದತ್ತಾತ್ರೇಯ ಪಾಲನ್ಕರ್ ಅನ್ನೋ ಹೆಸರಲ್ಲಿ ಪ್ರಾಪರ್ಟಿ ಐತೆ ಅದು. ಅವರು ಅವ್ರ ಹೆಸರು ನಾವು ಫೇಕ್ ಒಂದು ಮನುಷ್ಯನ ರೆಡಿ ಮಾಡಿದ್ರು. ಆಮೇಲೆ ಡಾಕ್ಯುಮೆಂಟ್ಸು ರೆಡಿ ಮಾಡಿಸಿತ್ತು. ಫೇಕ್ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಸಿ ಮನುಷ್ಯನ ರೆಡಿ ಮಾಡಿಸಿ ಅವ್ರನ್ನ ಸಬ್ ರಿಜಿಸ್ಟರ್ ಕರ್ಕೊಂಡು ಬಂದು ಅವ್ರನ್ನ ಖರೀದಿ ಮಾಡಿಸಿತ್ತು. ಅವ್ರ ಹೆಸ್ರ ಮೇಲೆ, ಗದ್ಗಿ ಮಠದ ಹೆಸ್ರ ಮೇಲೆ ಖರೀದಿ ಮಾಡಿಸ್ಕೊಟ್ಟಿತ್ತು. ಹಂಗೆ ಹಂಗಾಗಿ ಅವ್ರ ಹೆಸರು ಅದು ಉತ್ತಾರದೊಳಗೆ ಎಂಟ್ರಿ ಆಗ್ಲಾರ್ದಾಗ ಅವ್ರೊಳಗೆ ಚೆಕ್ ಮಾಡಿದಾಗ ಅದು ಫೇಕ್ ಅಂತ ಗೊತ್ತಾಗಿ ಅವರು ನಮ್ಮ ಸೈಬರ್ ಕ್ರೈಮ್ದವರು ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ರು. ಹಂಗಾಗಿ ಸರ್ ಇದೆಲ್ಲ ಕೂಡಿ ಅನೂಪ್ ಬಿಜವಾಡ್ ಅವರು ಎಲ್ಲ ರೆಡಿ ಮಾಡಿಕೊಟ್ಟಿದ್ದರು. ನಾನು ತೊಗೊಂಡೋಗಿ ವ್ಯಾಪಾರ ಏಜೆಂಟಾಗಿ ವ್ಯಾಪಾರ ಮಾಡಿಸಿದ್ದೆ. ಅದೆಲ್ಲ ಸುಮಾರು ಒಂದು ಎಂಟು ಒಂಬತ್ತು ಜನ ಎಲ್ಲರ ಮೇಲೆ ಎಫ್ ಐ ಆರ್ ಆಗಿದೆ. ಅನೂಪ್ ಬಿಜವಾಡ್ ಮೇಲೆ ಆಗಿಲ್ಲ ಎಫ್ ಐ ಆರ್. ನಮಸ್ಕಾರ ಸರ್.